ಬುಡಕಟ್ಟು ದೇವರುಗಳ ಪವಿತ್ರ ಗಂಗಾ ಪೂಜೆ. ಕೂಡ್ಲಿಗಿ ಕ್ಷೇತ್ರದ ಮಹಾದೇವಪುರ ಮತ್ತು ಗುಡೇಕೋಟೆ ನಡುವೆ ಪರಪೋತಲು ಗುಡ್ಡದ ಹತ್ತಿರ ಬುಡಕಟ್ಟಿನ ಕಂಪಳರಂಗ, ಸೂರಪಾಪನಾಯಕ, ಗಾದ್ರಿಪಾಲನಾಯಕ ಹಾಗೂ ಜೋಗಿ ದೇವರುಗಳ ಸನ್ನಿಧಿಯಲ್ಲಿ ಗುರು ಹಿರಿಯರು ಗಂಗೆ ಪೂಜೆಯ ಕುರಿತು ಅಭಿಮಾನದಿಂದ ತಿಳಿಸಿದ್ರಂತೆ. 33,000 ಕುಲದವರು, 77 ಹಟ್ಟಿಗಳು, 3 ಕಟ್ಟೆಮನೆಗಳು, ಆನೆಗೊಂದಿಯಿಂದ ಹಿಡಿದು ಮೈಸೂರು ಶ್ರೀಶೈಲದವರೆಗೂ ಪದಿ ಮುತ್ತಯ್ಯನವರ ಸಂಸ್ಥಾನಗಳು ಸೇರಿದಂತೆ 1960ರ ನಂತರ ಗಂಗೆ ಪೂಜೆಯನ್ನು ನೆರವೇರಿಸಿದರು. ಸಾಂಸ್ಕೃತಿಕ ನಾಯಕರಾದ ಸೂರಪಾಪ ನಾಯಕರು ತಿರುಪತಿಯಿಂದ ನಡೆದು ಬಂದು ತನ್ನ ಪವಾಡದಿಂದ ಇಲ್ಲಿನ ನೆಲದಲ್ಲಿ ನೀರನ್ನು ಸೃಷ್ಟಿಸಿ ಸ್ನಾನ ನೆರವೇರಿಸಿದರಂತೆ. ಅನಂತರ ಎಲ್ಲ ದೇವರುಗಳು ಸೇರಿ ನಾಯಕನಹಟ್ಟಿ, ಚಳ್ಳಕೆರೆ ಮತ್ತು ಜಗಳೂರು ಕಡೆ ಪ್ರಯಾಣ ಬೆಳೆಸಿದರು. ನಮ್ಮ ಪೂರ್ವಿಕರು ಬಿಟ್ಟು ಹೋದ ಸಾಂಸ್ಕೃತಿಕ ನೆನಪುಗಳನ್ನು ಇಂದಿನ ತಲೆಮಾರಿನವರಿಗೆ ತಿಳಿಸಲು ಇಂದು ಗಂಗೆ ಪೂಜೆಯನ್ನು ನೆರವೇರಿಸಲಾಯಿತು. ಆ ಹಿನ್ನೆಲೆಯಲ್ಲಿ ಇಂದು ಕೂಡ್ಲಿಗಿ ಕ್ಷೇತ್ರದ ಶಾಸಕ ಡಾಕ್ಟರ್ NT ಶ್ರೀನಿವಾಸರವರು, ಸಂಡೂರು ಕ್ಷೇತ್ರದ ಶಾಸಕರಾಗಿರುವಂತಹ ಶ್ರೀಮತಿ ಅನ್ನಪೂರ್ಣ ತುಕಾರಾಂರವರು, ಕರ್ನಾಟಕ ರಾಜ್ಯ ದ್ರಾಕ್ಷಿ ಮತ್ತು ವೈನ್ ಮಂಡಳಿಯ ಅಧ್ಯಕ್ಷರಾದ ಡಾಕ್ಟರ್ ಬಿ ಯೋಗೇಶ್ ಬಾಬು ಅವರು ಸೇರಿದಂತೆ ಹಲವು ಮುಖಂಡರ ಉಪಸ್ಥಿತಿಯಲ್ಲಿ ಸಾಂಸ್ಕೃತಿಕ ನಾಯಕರುಗಳ ಸನ್ನಿಧಿಗೆ ಭೇಟಿ ನೀಡಿ ಭಕ್ತಿ ಮತ್ತು ಭಾವನೆಯಿಂದ ನಾಡು ಮತ್ತು ಕ್ಷೇತ್ರದ ಜನರ ಒಳತಿಗಾಗಿ ಪೂಜೆಯನ್ನು ಸಲ್ಲಿಸಿದರು. ಇಲ್ಲಿನ ಸಾಂಸ್ಕೃತಿಕ ಮೂಲ ಬೇರುಗಳು ಗಟ್ಟಿ ಇರೋದ್ರಿಂದ ಸಾಂಸ್ಕೃತಿಕ ಸಿರಿತನ ಇಲ್ಲಿದೆ. ಆದರೆ ವರ್ತಮಾನದಲ್ಲಿ ಇಲ್ಲಿನ ಬುಡಕಟ್ಟಿನ ಜನರು ಬಡತನದಲ್ಲಿದ್ದಾರೆ. ಈ ನಿಟ್ಟಿನಲ್ಲಿ ಮ್ಯಾಸ್ ನಾಯಕರ ಗುಣ ಸ್ವಭಾವವನ್ನು ಅರ್ಥ ಮಾಡಿಕೊಂಡು ತಮ್ಮ ಅಭಿವೃದ್ಧಿಗೆ ಒತ್ತು ಕೊಡ್ತೇವೆ ಅಂತ ಹೇಳಿದರು. ಈ ವೇಳೆ ಪೂಜಾರಿಗಳು, ದಾಸಯ್ಯನವರು, ಕಿಲಾರಿಗಳು, ಹಿರಿಯರು, ದೊರೆಗಳು, ಗಣ್ಯರು, ಮಹಿಳೆಯರು, ಯುವಕರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಚಂದ್ರಪ್ರಕಾಶ್, ಮೊಳಕಾಲ್ಮೂರು.
ನಮಸ್ಕಾರ. ಶ್ರೀ ಕಂಪಳ ರಂಗಸ್ವಾಮಿ, ಜಗಳೂರು ಪಾಪನಾಯಕ, ಗಾದ್ರಿಪಾಲ್ ನಾಯಕ ಹಾಗೂ ಜೋಗೇಶ್ವರ ಸ್ವಾಮಿ ದೇವರುಗಳೆಲ್ಲ ಸೇರಿಬಿಟ್ಟು ಇವತ್ತು ಗಂಗಾ ಪೂಜೆಗೆ ಹಿಂದೆ ಹಂಪೆಯ ಆನೆಗೊಂದಿಗೆ ಹೋಗಿ ಭಾಳ ಐತಿಹಾಸಿಕವಾದಂಥ ಒಂದು ಪೂಜಾ ಕಾರ್ಯಕ್ರಮವನ್ನು ನಮ್ಮ ಎಲ್ಲ ಕುಲ ಸಾವಿರದವರೆಲ್ಲ ಸೇರಿಬಿಟ್ಟು ನಾವೆಲ್ಲ ಯಶಸ್ವಿಯಾಗಿ ಮಾಡಿದ್ವಿ. ಅದೇ ರೀತಿ ಈ ಬಾರಿ ಕೂಡ ಸ್ವಾಮಿಯ ಗಂಗಾ ಪೂಜಾ ಕಾರ್ಯಕ್ರಮದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಈ ಭಾಗದ ಜನಪ್ರಿಯ ಶಾಸಕರು, ನಮ್ಮ ಬುಡಕಟ್ಟು ಸಮುದಾಯದ ಒಬ್ಬ ಅಪ್ರತಿಮ ಧೀಮಂತ ನಾಯಕರಾಗಿದ್ದಂತಹ ಎನ್ ಟಿ ಬೊಮ್ಮಣ್ಣನವರ ಪುತ್ರರಾಗಿರ್ತಕ್ಕಂಥ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ರವರೇ ಹಾಗೂ ಬುಡಕಟ್ಟು ಸಮುದಾಯದ ಮೊಟ್ಟ ಮೊದಲ ಬಾರಿಗೆ ವಿಧಾನಸಭೆಯನ್ನ ಪ್ರವೇಶ ಮಾಡಿರ್ತಕ್ಕಂಥ ಯಾರಾದರೂ ಮಹಿಳೆ ಇದ್ದಾರೆ ಅಂದ್ರೆ ಅದು ನಮ್ಮ ಅನ್ನಪೂರ್ಣಕ್ಕ. ಪರಿಶಿಷ್ಟ ಪಂಗಡದಲ್ಲಿ ಸಾಕಷ್ಟು ಜನ ಹೋಗಿದ್ದಾರೆ, ಆದ್ರೆ ಬುಡಕಟ್ಟಿನ ಮಹಿಳೆ ವಿಧಾನಸಭೆ ಪ್ರವೇಶ ಮಾಡಿರ್ತಕ್ಕಂಥ ನಮ್ಮ ಅನ್ನಪೂರ್ಣಕ್ಕ. ಅದರ ಜೊತೆಗೆ ಇತಿಹಾಸದಲ್ಲೇ ಮೊದಲ ಬಾರಿಗೆ ಬುಡಕಟ್ಟು ಸಮುದಾಯದವರು ಪಾರ್ಲಿಮೆಂಟ್ಗೆ ಹೋಗಿರ್ತಕ್ಕಂಥವ್ರು ತುಕಾರಾಮ್ ಅಣ್ಣನವರು. ಅಂತ ಒಂದು ಆ ಅದೃಷ್ಟ ಮತ್ತು ಅವಕಾಶ ನಮ್ಮ ಎಲ್ಲ ಒಂದು ದೇವರುಗಳ ಆಶೀರ್ವಾದ ಮತ್ತು ಎಲ್ಲ ಜನತೆ ಆಶೀರ್ವಾದದಿಂದ ಅವರಿಗೆ ಅವರ ಕುಟುಂಬಕ್ಕೆ ಸಿಕ್ಕಿದೆ. ಅದನ್ನ ನಾವು ಮತ್ತೊಮ್ಮೆ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದಿಸ್ತಾ, ಇದರ ಜೊತೆಗೆ ಈಗ ನಮಗೆ ನಮ್ಮ ಸಮುದಾಯಗಳಿಗೆ ಏನು ಸರ್ಕಾರದಿಂದ ಸವಲತ್ತು ಸಿಗಬೇಕು ಅದ್ರ ಬಗ್ಗೆ ನಾವು ವಿಧಾನಸಭೆಯಲ್ಲಿ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಅವರಿಬ್ರು ವಿಧಾನಸಭೆಗೆ ಹೋಗಿದ್ದಾರೆ, ಈಗ ವಿಧಾನಸಭೆ ಪ್ರತಿನಿಧಿಸ್ತಾ ಇದ್ದಾರೆ. ನಾವು ವಿಫಲವಾಗಿದ್ದೀವಿ ಕಳೆದ ಬಾರಿ ಪ್ರಯತ್ನ ಮಾಡಿ. ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಮುಂದಿನ ದಿನಗಳಲ್ಲಿ ನಾನು ಕೂಡ ವಿಧಾನಸಭೆಗೆ ಹೋಗುವಂತ ಪ್ರಯತ್ನ, ಅಲ್ಲಿ ನಿಮ್ಮ ಧ್ವನಿಯಾಗಿ ನಿಲ್ಲುವಂತ ಪ್ರಯತ್ನವನ್ನು ನಾನು ಮಾಡ್ತೀನಿ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಎಲ್ಲ ದೇವರುಗಳ ಆಶೀರ್ವಾದದಿಂದ ಇವತ್ತು ನಮ್ಮ ಬುಡಕಟ್ಟು ಸಮುದಾಯದವರು ಎಲ್ಲ ಕ್ಷೇತ್ರದಲ್ಲಿ ಕೂಡ ಪ್ರಗತಿಯನ್ನು ಸಾಧಿಸ್ತಾ ಬರ್ತಾ ಇದೀವಿ ನಾವು. ಇಲ್ಲಿ ನಮ್ಮ ವೆಂಕಟೇಶ್ ಅಣ್ಣನವರು ಕೂಡ ಇದ್ದಾರೆ, ಅವರು ಕೂಡ ವಿಧಾನಸಭೆಗೆ ಪ್ರಯತ್ನ ಮಾಡಿ ವಿಫಲರಾಗಿರ್ತಕ್ಕಂಥವ್ರು, ನಮ್ಮ ಜೊತೆಗಿರ್ತಕ್ಕಂಥವ್ರು, ಈ ಭಾಗದ ನಾಯಕರು ಕೂಡ, ಅವರು ಸೇರ್ಕೊಂಡು ಅನೇಕ ಜನ ಅವ್ರ ಮಕ್ಕಳಾಗ್ಬೋದು, ಇಲ್ಲಿರ್ತಕ್ಕಂಥ ಬಹಳಷ್ಟು ಜನ ಇಲ್ಲಿ PhD ಪದವೀಧರರು ನಮ್ಮ ಸ್ನೇಹಿತರಿದ್ದಾರೆ. ನಮ್ಮ ಎತ್ತಿನ ಕಿಲಾರಿಯವರಿಂದ ಹಿಡಿದು ಪಾರ್ಲಿಮೆಂಟ್ ವರೆಗೂ ಮತ್ತು IISc, IIT ವರೆಗೂ ಸಂಶೋಧನೆಯಲ್ಲಿ ಕೂಡ ಮುಂದುವರೆದಿರ್ತಕ್ಕಂಥ ನಮ್ಮ ಬುಡಕಟ್ಟು ಸಮುದಾಯದಲ್ಲಿ ಸಾಕಷ್ಟು ಜನ ಇದ್ದಾರೆ. ನಾವು ಸಾಕಷ್ಟು ಅಭಿವೃದ್ಧಿಯನ್ನು ಪ್ರಗತಿಯನ್ನು ಸಾಧಿಸ್ತಾ ಬರ್ತಾ ಇದ್ದೀವಿ. ಅದರ ಜೊತೆಗೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಮ್ಮ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ನಾವೆಲ್ಲ ಒತ್ತು ಕೊಡಬೇಕು. ಇವತ್ತು ಬುಡಕಟ್ಟು ಸಮುದಾಯ ಅಂತ ಹೇಳಿದ್ರೆ ಇಡೀ ಒಂದು ಕರ್ನಾಟಕ ರಾಜ್ಯದ ಎಲ್ಲ ಜನತೆ ಮೂಗಿನ ಮೇಲೆ ಬೆರಳಿಟ್ಕೊಂತೆ ಮಾಡ್ಬೇಕಂತ ನಾನು ನಿಮ್ಮಲ್ಲಿ ಮೊದಲಾಗಿ ಕೇಳ್ಕೊತೀನಿ ಬಂಧುಗಳೇ. ಇವತ್ತು ಇದ್ರ ಜೊತೆಗೆ ನಮ್ಮ ಡಾಕ್ಟ್ರು ಮತ್ತು ನಮ್ಮ ಅನ್ನಪೂರ್ಣಕ್ಕ ಅವ್ರು ಹೇಳ್ದಂಗೆ ನಾವು ಎಷ್ಟೇ ದೊಡ್ಡವರಾದ್ರೂ ಕೂಡ, ಎಂತ ದೊಡ್ಡ ಪದವಿ ಸಿಕ್ಕರೂ ಕೂಡ ನಮ್ಮ ಆಚಾರ ವಿಚಾರ, ನಮ್ಮ ಸಂಪ್ರದಾಯ, ನಮ್ಮ ಬುಡಕಟ್ಟು ಪದ್ಧತಿಯನ್ನು ನಾವು ಬಿಡಬಾರ್ದು.
ಯಾವುದೇ ಕಾರಣಕ್ಕೂ ನಾವು ಅದನ್ನು ಮರಿಬಾರ್ದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ನಾವು ಕೂಡ ಅದನ್ನು ಪಾಲಿಸ್ತೀವಿ ಅಂತ ಕೂಡ ಹೇಳ್ತಾ, ಇದ್ರ ಜೊತೆಗೆ ಈ ಒಂದು ಬುಡಕಟ್ಟು ಸಮುದಾಯಕ್ಕೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಅನೇಕ ಬೇರೆ ಬೇರೆ ಸಮುದಾಯಗಳವರು ಕೂಡ ಇಲ್ಲಿ ಬಂದಿದ್ದಾರೆ. ಅವ್ರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತಾ, ಈ ಒಂದು ದೇವರ ಒಂದು ಕಾರ್ಯಕ್ರಮ ಯಾವತ್ತೂ ಕೂಡ ಬಹಳ ಚೆನ್ನಾಗಿ ನಡೆದಿದೆ. ಅದು ನಮ್ಮ ಈ ಒಂದು ಇಡೀ ನ್ಯಾಸಮಂಡಲಕ್ಕೆ ಆರಾಧ್ಯ ದೈವ ಅಂತ ಹೇಳಿದ್ರೆ ಕಂಪಳರಂಗ ಸ್ವಾಮಿ. ಅಲ್ಲಿ ಪ್ರತಿ ವರ್ಷ ಜಾತ್ರೆ ನಡೀತದೆ. ಆ ಜಾತ್ರೆಗೆ ಅನೇಕ ಜನ, ಸಾವಿರಾರು ಜನ, ಲಕ್ಷಾಂತರ ಜನ ಭಕ್ತರು ಬರ್ತಾರೆ. ಇವತ್ತು ಅದೇ ರೀತಿ ಎಲ್ಲ ದೇವರೆತ್ತಿನ ಕಿಲಾರಿಗಳಿಗೆ ಏನಾದ್ರು ಮಾಡಿ, ಅಸೆಂಬ್ಲಿಯಲ್ಲಿ ಇಬ್ಬರು ಇದ್ದೀರಿ ನಮ್ಮ ಸಹೋದರ ಸಹೋದರಿಯರು, ನೀವು ಮಾತಾಡ್ಬಿಟ್ಟು ನಮ್ಮ ದೇವರೆತ್ತಿನ ಕಿಲಾರಿಗಳಿಗೆ ಸರ್ಕಾರದಿಂದ ಸಂಬಳ ಬರುವಂತ ಒಂದು ಕೆಲಸವನ್ನು ನೀವು ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದು ಮಾಡಬೇಕು. ಅದ್ರ ಜೊತೆ ನಾನು ಕೂಡ ನಿಮ್ಮೊಟ್ಟಿಗೆ ಬರ್ತೇನೆ. ಅವ್ರಿಗೊಂದು ಮನವಿಯನ್ನು, ಟೋಟಲ್ ಕಂಪಳ ದೇವರಟ್ಟಿಯ ಕಿಲಾರಿಗಳು ಎಲ್ಲ 38 ಜನ ಕಿಲಾರಿಗಳಿದ್ದಾರೆ ಅಂತ ಹೇಳ್ತಾರೆ. ಇದ್ರ ಜೊತೆಗೆ ಬಹಳ ಮುಖ್ಯವಾಗಿ ಈ ಸಾರಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, DK Shivakumar ಅವರ ನೇತೃತ್ವದ ಸರ್ಕಾರ ಮೊಟ್ಟ ಮೊದಲ ಬಾರಿಗೆ ದೇವರೆತ್ತಿನ ಕಿಲಾರಿ ಅವರಿಗೆ ಒಬ್ಬರಿಗೆ ವಾಲ್ಮೀಕಿ ಪ್ರಶಸ್ತಿಯನ್ನ ಕೊಟ್ಟಿರೋದಕ್ಕೆ ನಾನು ಸರ್ಕಾರದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅದನ್ನು ಅಭಿನಂದಿಸಲಿಕ್ಕೆ ಬಯಸ್ತೀನಿ. ಅಲ್ಲಿಗೆ ಅರ್ಥ ಏನಂತ ಹೇಳಿದ್ರೆ, ನಮ್ಮ ಬುಡಕಟ್ಟು ಸಮುದಾಯದವರನ್ನ ಸರ್ಕಾರಗಳು ಗುರುತಿಸ್ತಾ ಇದ್ದಾವೆ. ಯಾವುದೇ ಸರ್ಕಾರ ಇರಬಹುದು, ಸರ್ಕಾರಗಳು ಗುರುತಿಸ್ತಾ ಇದ್ದಾವೆ ಅನ್ನುವಂತ ಒಂದು ಮುನ್ಸೂಚನೆ ಅದು ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ, ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರ, ನಮ್ಮ ಸಮುದಾಯಗಳ ಧ್ವನಿಯಾಗಿ ಇವರಿಬ್ಬರು ಕೂಡ, ಇವರಿಬ್ಬರು ಜೊತೆಗೆ ಇನ್ನೂ ಮುಂತಾದ ಶಾಸಕರು ಇದ್ದಾರೆ, ಅವರು ಸೇರಿ ನಮ್ಮ ಧ್ವನಿಯಾಗಿ ಇರ್ತಾರೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ದೇವರ ಆಶೀರ್ವಾದ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಎಲ್ಲ ಕುಲಸಾಗರದವ್ರಿಗೂ, ಎತ್ತಿನ ಕಿಲಾರಿಗಳಿಗೂ, ಎಲ್ಲ ಪೂಜಾರರುಗಳಿಗೂ, ಎಲ್ಲ ಮುಖಂಡರಿಗೂ, ನಮ್ಮ ಸಮುದಾಯದ ಎಲ್ಲ ಬಂಧುಗಳಿಗೂ ಮತ್ತು ಇತರ ಸಮುದಾಯದ ಎಲ್ಲ ಬಂಧುಗಳು ಏನು ಆಗಮಿಸಿದ್ರೆ ಈ ದೇವರ ಭಕ್ತರುಗಳು, ಅವರೆಲ್ಲರೂ ಕೂಡ ನಮ್ಮ ಧನ್ಯವಾದಗಳು, ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.